ನೋಡ್ರಿ ಪಾಪಿಗಳ, ಹಾಂ ಕರ್ಮಗೇಡಿಗಳ, ನೋಡಿ ಅಲ್ಲಿ ಆ ಕೋತಿ ಮರಿ ಹೆಂಗೆ ಸತ್ತೋಗವೆ ನೋಡಿ ಪಾಪಿಗಳ. ನಾನು ಯಾರಿಗಂತಿದ್ದೀನಿ ಅಂತ ನೀವು ದಯವಿಟ್ಟು ಇದು ಮಾಡ್ಕೋಬೇಡಿ. ನನಗೆ ಹೊಟ್ಟೆ ಉರಿತೈತೆ ಬೆಂಕಿ ಕತ್ಕೊ ಉರ್ದಂಗೆ. ನೋಡಿ ಪಾಪಿಗಳ, ಹಾಂ ನೋಡ್ಕೊಳ್ಳಿ. ಈ ಕರ್ಮ ನಿಮ್ಮನ್ನು ಬಿಡಲ್ಲ ಕಣ್ರಿ. ಈ ಕರ್ಮ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ನನಗೆ ಹೊಟ್ಟೆ ಬೆಂಕಿ ಕತ್ಕೊ ಉರ್ದಂಗೆ ಉರಿತೈತೆ. ಹ್ಞೂ ಅಲ್ಲಿ ನೋಡಿ ಪಾಪಚ್ಚ. ಅಯ್ಯೋ ಅಯ್ಯೋ ಪಾ ಸ್ವಾಮಿ, ಆ ಅಯ್ಯೋ ದೇವ್ರೆ. ನೋಡ್ರಿ ನೋಡ್ರಿ ಕಣ್ಣು ನೋಡ್ರಿ ನೋಡ್ರಿ. ಈ ಕರ್ಮ ನಿಮ್ಮನ್ನ ಸರ್ವನಾಶ ಮಾಡದೆ ಹೋದ್ರೆ ಕೇಳ್ಕೊಳ್ಳಿ. ನೋಡಿ ಅಲ್ಲಿ ನೋಡಿ ಬ್ಲಡ್ಡು. ಅಯ್ಯೋ ಅಯ್ಯೋ ಶಿವನೇ, ಅಯ್ಯೋ ನಾನು ಏನಪ್ಪ ಮಾಡಲಿ ಅಪ್ಪ ಸ್ವಾಮಿ. ಹೊಟ್ಟೆ ಉರಿತದೆ. ಅಯ್ಯೋ ಶಿವನೇ, ನಾನೇನಪ್ಪ ಮಾಡಲಿ? ಹಾಂ ಹಾಂ ಅಪ್ಪ, ನನ್ನ ಹತ್ರನೂ ಹೋಗ್ನಾರಿ ಕಣಪ್ಪ ಸ್ವಾಮಿ, ನನಗಾಗಲ್ಲ, ನನಗೆ ನೋಡಿ ಸಹಿಸ್ಕೊಳಕ್ಕಾಗಲ್ಲ ಕಣ್ರಪ್ಪ. ನನ್ನ ಹತ್ರನೂ ಹೋಗ್ನಾರಿ, ನಾನು ದೂರದಿಂದನೇ. ಹಾಂ ನೋಡಿ ಅಲ್ಲೊಂದಷ್ಟು ಕಾರ್ನವರು ಮಿಸ್ಟರ್ ಯಾರು ಸೈಡ್ಗೆ ತಾಕ್ತಾರ ಅಂತ ಕಾಯ್ತಾನೆ ಕಣ್ರಪ್ಪ. ನನಗಾಗಲ್ಲ ಸ್ವಾಮಿ, ನನಗಾಗಲ್ಲ. ಅಯ್ಯೋ ಅದೇನೋ ನನಗೆ ಹೊಟ್ಟೆ ಉರಿತೈತೆ ಗುರು, ನನಗೆ ಸಂಕಟ ತಡ್ಕೊಳಕ್ಕಾಗಲ್ಲಪ್ಪ ಸ್ವಾಮಿ. ನನಗೆ ಯಾರಾದ್ರೂ ತೀರ್ಕೊಂಬಿಟ್ರೆ ನಾನು ಸಾವಿಗೂ ಹೋಗಲ್ಲ, ನಾನು ಸಾವಿಗೂ ಹೋಗಲ್ಲ ಕಣ್ರಿ. ಹ್ಞೂ ಯಾಕೆಂದರೆ ನನ್ನ ಅನ್ಕಾನ್ಸಿಯಸ್ ಆಗಿ ಬಿದ್ದೋಗ್ಬಿಡ್ತೀನಿ ನಾನು. ಅದೇನೋ ನನ್ನ ಮೆಂಟಾಲಿಟಿ ಹಂಗೆ ನನಗೆ. ನೋಡಿ ಪಾಪ ನನಗೆ ಅಯ್ಯೋ ಅನಿಸ್ತದೆ ಕಣ್ರಿ. ಹಾಂ ಯಾರಾದರೂ ಎತ್ತಾಕ್ತಾರ ಅಂತ ಕಾಯ್ತಾನೆ ಕಣ್ರಪ್ಪ. ನನಗೆ ಅಯ್ಯೋ ಹೊಟ್ಟೆ ಉರಿತದಲ್ಲಪ್ಪ. ಹಾಂ ನೋಡಿ ಕೋತಿ ಮರಿ ಸತ್ತೋಗ್ಬಿಟ್ಟದೆ, ನನಗಾಗಲ್ಲ ಗುರುವೇ. ಹಾಂ ಹಾಂ ಅಯ್ಯೋ ಪಾಪಿಗಳ, ಅದು ಯಾವನೋ ಕರಮಗೇಡಿ ಬಂದು ಹರ್ಸ್ಕೊಂಡು ಹೊಂಟೋಗ್ಬಿಟ್ಟಾನೆ ಕಣ. ಹಾಂ ಯಾರು ಎತ್ತಾಕ್ಬೋದು ಅಂತವನಿ, ಒಂದು ಸೈಡ್ಗೆ ಎತ್ತಾಕ್ಬಿಟ್ರು ಅಣ್ಣ, ಎತ್ತಾಕಣ, ನಿನ್ನ ಕೈ ಮುಗಿತೀನಿ. ಅಯ್ಯೋ ನನಗಾಗಲ್ಲ ಗುರು, ನನಗಾಗಲ್ಲ, ನನಗೆ ಹೊಟ್ಟೆ ಉರಿತದೆ, ನನ್ನ ಮುಟ್ಟಷ್ಟು ಶಕ್ತಿ ಇಲ್ಲಪ್ಪ ನನಗೆ. ಬೈಕಬೇಡಿ ಕಣ್ರಯ್ಯ, ಬೈಕಂಬೇಡಿ ಕಣ್ರಪ್ಪ. ನೋಡ ಅವ್ರಿಗೆ ಹುಡುಗ್ರಿಗೆ ಹೇಳ್ತೀನಿ, ನನಗಾಗಲ್ಲ ಕಣಪ್ಪ, ನನಗಾಗಲ್ಲ, ನನಗಾಗಲ್ಲ ಕಣ್ರು. ಅಯ್ಯೋ ಪಾಪ.
ಪಾ ಒಂಚೂರು ಸೈಡ್ಗೆ ತಾಕ್ಬಿಡಪ್ಪ.
ಕೋತಿಗಳು ಬಿಡ್ಬೇಕಲ್ಲ.
ಅದೇನು ಮಾಡಲ್ಲ ಕಣ. ಹ್ಞೂ, ಅದೊಂದು ಭಯ. ಹೌದು, ಅದು ಯಾರ ಪಾಪಿಗಳು ನೋಡ, ನಿಧಾನಕ್ಕೆ ಹೋಗಿ ಅಂದ್ರೆ ಹೋಗಲ್ಲ ಕಣ, ಹೊಟ್ಟೆ ಉರಿತದಲ್ಲಪ್ಪ. ಅಯ್ಯೋ ಪಾಪಿಗಳ. ಉಫ್. ಹಾ ಹೌದಾ?
ಎಲ್ಲ ಹುಡುಕಿದ್ ಸಿಗ್ತಾ ಇಲ್ಲ.
ಛೇ, ನೋಡ್ರಿ, ನಾವು ಬಡ್ಕೊಂಡ್ ಸಾಯ್ತೀವಿ. ಲೋಪರ್ಗಳು ಕೇಳೋದಿಲ್ಲ. ವೇಗ, ಸಿಕ್ಕಾಪಟ್ಟೆ ವೇಗ. ಹಾ ನೋಡಿ, ಅನ್ಯಾಯವಾಗಿ ಸಾಯಿಸ್ಬಿಟ್ಟು ಹೊಂಟೋಗಾರ ಗುರು. ಹಾ,
ಕಾರ್ನವರೇ ಮಾಡಿರೋದು ಇದು.
ಅದೇ ಕಾರ್ನವ್ರೆ ತುಂಬಾ ಓವರ್ ಇದು ಮಾಡ್ತಾರಪ್ಪ ಅವರು. ನಾನು ನೋಡಿ ನೋಡಿ ತಿರುವು ಸಿಕ್ಕಾಪಟ್ಟೆ ವೇಗ, ನಾವು ಬಡ್ಕೊಂಡ್ ಸಾಯ್ತೀವಿ. ಬೇಡ ಕಣ್ರಪ್ಪ, ನಿಧಾನಕ್ಕೆ ಹೋಗ್ರಿ ಅಂತ ಅನ್ಯಾಯವಾಗಿ ಆ ಮರಿನ ಸಾಯಿಸ್ಬಿಟ್ರಲ್ಲ. ಹಾ, ಕರಂಗೇಡಿಗಳು ಅವು. ಆ ಕೋತಿಗಳು ಮುಟ್ಸ್ಕೊಡಲ್ಲ.
ನಾವು ಈಗ ಮುಟ್ಟಕ್ಕೂ ಬಿಡಲ್ಲ ಈಗ ಅವು.
ಅಯ್ಯೋ, ಹೊಟ್ಟೆ ಉರಿತದೆ ಕಣಪ್ಪ. ಹಾ, ಥೋ, ಕರ್ಮ ಬಿಟ್ಟದ್ದವ್ರನ್ನ. ಹಾ, ಯಾವೂರವ್ರಪ್ಪ?
ನಾವು ನಂಜನಗೂಡು
ನಂಜನಗೂಡವ್ರ? ನಾನು ಇವಾಗ ಅಲ್ಲಿಂದನೇ ಬಂದೆ, ಹೋಗ್ತಾ ಹೋಗ್ತಾ ಇದ್ದೀನಿ ಈಗ.
ಇವಾಗ ಅಲ್ಲಿಂದ ಬಂದಾರ. ನೋಡ್ತಾ ಇರ್ತೀವಿ ವಿಡಿಯೋಗಳು ನಿಮ್ದು ಅವಾಗ.
ಹೌದಾ? ಏನಪ್ಪ ಮಾಡೋದು? ಹಾ,
ಇಲ್ಲ ಈಗ ಮುಟ್ಟಕ್ಕಾಗಲ್ಲ, ಅಟ್ಯಾಕ್ ಮಾಡ್ತಾರೆ.
ಅವು ಮುಟ್ಸ್ಕೊಡೋದಿಲ್ಲ. ಹೋಗಿ ಒಂದ್ ಸ್ವಲ್ಪ ಎಲ್ಲ ಎಲ್ಲಾರು ಒಂದೇ ಸಲ ಹೋಗಿ ನೋಡಿ ಸರ್, ಟ್ರೈ ಮಾಡಿ ಒಂಚೂರು. ಹೋಗಪ್ಪ ಹಾಗೆ ನೀನು ಹೋಗಿ, ಜೊತೆಲಿ ಹೋಗ್ರಿ, ಎಲ್ಲಾರು ಒಟ್ಟಿಗೆ ಹೋಗಿ, ಅಟ್ಯಾಕ್ ಮಾಡಲ್ಲ. ಹೋಗಿ ಹೋಗಿ, ಏನಾಗಲ್ಲ, ನೀನು ಹೋಗಮ್ಮ. ನನಗೆ ಅದು ನೋಡಿದ್ರೆ ಆಗಲ್ಲ ಕಣ, ಬಿದ್ಕೊಬಿಡ್ತೀನಿ, ತಲೆ ಸುತ್ತ ಬಂದ್ಬಿಡ್ತದ ನನ್ ನೋಡಿದ್ರೆ. ಇಲ್ಲ ನಾನೇ ಬರವಿ, ಹೊಟ್ಟೆ ಉರಿತದೆ. ಒಂಚೂರು ನೋಡ್ಕೊಳ್ಳಿ ಆ ಕಡೆ ಈ ಕಡೆ. ಆ ಚಿಕ್ಕ ಕೋತಿಗಳು ಬರಲ್ಲ ಅವು, ಯಾವ್ದಾರು ದೊಡ್ಡದಿದ್ರೆ ಮಾತ್ರ ಬರೋದು. ಸ್ವಲ್ಪ ಹಂಗೆ ಸೈಡ್ಗೆ ಎಳ್ದಾಕ್ಬಿಡಮ್ಮ, ಅವು ಬರಲ್ಲ, ಚಿಕ್ಕವು ಬರಲ್ಲ.
ಸ್ಟಾರ್ಟ್ ಆಯ್ತು ಗುರ್ರು ಅಂತ.
ಗುರ್ರಂತ ಯಾವ್ದ ದೊಡ್ಡದ? ಓ ಹೋ ಹೋ ಹೋ, ಅಯ್ಯೋ ಏನ ಮಾಡೋದು ಈ ಪಾಪಿಗಳು, ಒಂದೇ ಹೋಗಿ ಸಾಯಿಸ್ಬಿಟ್ಟು ಹೊಂಟವ್ರಲ್ಲ, ಹೊಟ್ಟೆ ಉರಿತದೆ ಕಣೋ. ಎತ್ಸ್ಕೊಡೋದಿಲ್ಲ ಅದು, ಕಚ್ಬಿಟ್ರೆ ಟ್ರೀಟ್ಮೆಂಟೇ ಇಲ್ಲ.
ಪಾಪಿ ನನ್ನ ಮಕ್ಕಳು. ಹ್ಮ್ ಹೋಗಿ ಇನ್ನೇನು ಮಾಡೋಕ್ಕಾದ್ದು, ಹೋಗಿ ಏನು ಮಾಡೋಕ್ಕಾಗತ್ತೆ ನೋಡಿ. ಈ ಕರ್ಮ ನಿಮ್ಮನ್ನು ಬಿಡಲ್ಲ ನೋಡಿ. ಕೋತಿಗಳು ಯಾವುದೇ ಕಾರಣಕ್ಕೂ ಅದನ್ನ ಮುಟ್ಸ್ಕೊಡೋದಿಲ್ಲ. ಈ ಕರ್ಮ ನಿಮ್ಮನ್ನು ಬಿಡಲ್ಲ. ನಾನು ಇಷ್ಟೇ ಹೇಳೋದು, ಅರ್ಥ ಆಯ್ತಾ? ನಿಮ್ಮನ್ನ ಯಾವುದೇ ಕಾರಣಕ್ಕೂ ಆ ಒಂದು ನಿಮ್ಮ ಒಂದು ಏನೋ ನಿಮ್ಮ ಒಂದು ಏನಂತಾರ ಅದು ವಿಕೃತ ಮನಸ್ಥಿತಿ ಇದೆ ನೋಡ್ರಿ, ಅದನ್ನ ಮಟ್ಟ ಹಾಕಿ ಹಾಕುತ್ತೆ. ನೀವು ಅನ್ಕೊಂಬೋದು ಒಂದಷ್ಟು ಜನ ಈಗ ಪ್ರಶ್ನೆ ಹಾಕ್ತಾರೆ, ಮಾಡ್ರ ಕಚಡ ಕೆಲಸ ಮಾಡಿರ್ತಾರಲ್ಲ ಅಂಥವ್ರು ಹಾಕ ಪ್ರಶ್ನೆ ಏನಂತ, ಏನ್ ಮಾಡಕದ್ದು, ಆಕಸ್ಮಿಕವಾಗಿ ಬಂದು ಸಿಕ್ಕಾಕೊಂಡ್ರಿ ಈ ರೀತಿ ಹಾಕ್ತಾರ ವಂಕತನ ಇರೋರು. ಹಾ ಅವರೆಲ್ಲ ನನ್ನ ಬಾಯಲ್ಲಿ ಬರ್ತದ ಕೆಟ್ಟ ಕೆಟ್ಟ ಬೊಗಳ, ಬಟ್ ನಾವು ಇಲ್ಲಿ ಅದನ್ನೆಲ್ಲ ಪ್ರಸ್ತಾಪ ಮಾಡಂಗಿಲ್ಲ. ಹಾ ನಿಮ್ಗೂ ಇದೇ ಗತಿ ಬಂದ್ರೆ ಏನ್ ಮಾಡೋದು, ಅರ್ಥ ಮಾಡ್ಕೊಳ್ಳಿ. ನಿಮ್ಗೂ ಅದೇ ಗತಿ ಬಂದ್ಬಿಟ್ರೆ ಏನ್ ಮಾಡೋದಪ್ಪ? ಏಯ್ ನೋಡ್ರೆ, ನಾವು ಇಲ್ಲಿ ತನಕ ಸುಮಾರು ಹನ್ನೊಂದು ಹನ್ನೆರಡು ವರ್ಷ ಆಯ್ತು ನಾನು ಈ ರಸ್ತೆಯಲ್ಲಿ ಓಡಾಡಿ, ಒಂದು ಜೀವಿನ ನಾನು ಸಾಯಿಸಿಲ್ಲ. ಅರ್ಥ ಆಯ್ತಾ? ಯಾಕೆ ಹೇಳಿ, ನಾವು ನಿಧಾನಕ್ಕೆ ಹೋಗ್ತೀವಿ, ಆದ ಮಟ್ಕು ಚೆಚ್ಕೊಂಡು ಹೋಗಲ್ಲ. ಒಂದು ಜೀವಿ, ಒಂದು ಸಣ್ಣ ಜೀವಿನೂ ಸಹ ನಾನು ಒಂದು ಪಕ್ಷಿಯಿಂದ ಹಿಡಿದು ಒಂದು ಪ್ರಾಣಿಯಿಂದ ಯಾವುದಕ್ಕೂ ಸಹ ಆಕ್ಸಿಡೆಂಟ್ ಮಾಡಿಲ್ಲ. ಹನ್ನೆರಡು ವರ್ಷ ಆಯ್ತು, ಅರ್ಥ ಆಯ್ತಾ? ನೀವು ನಿಮ್ಮ ಒಂದು ಸ್ವಾರ್ಥಕ್ಕಾಗಿ, ನಿಮ್ಮ ಒಂದು ಅನಿಷ್ಟ ಮನಸ್ಥಿತಿಯಿಂದ ನೀವೇನ್ ಮಾಡ್ತೀರಾ, ವೇಗವಾಗಿ ಬರ್ತೀರಾ, ಅವು ಚಕ್ರಕ್ಕೆ ವೀಲ್ ಸಿಕ್ಕಾಕತ್ತದೆ. ಆಮೇಲೆ ಇನ್ನೊಂದು ಕಚಡ ಕೆಲಸ ಏನ್ ಗೊತ್ತಾ, ಅದಕ್ಕೆ ಫುಡ್ ಹಾಕೋದು, ರೋಡ್ಗೆ ಎರ್ಚೋದು, ಅದು ಅಷ್ಟೇ ನೀವು ಮಾಡ್ತಕ್ಕಂಥ ಓಪ್ಲೆಸ್ ಕೆಲಸ. ಓಪ್ಲೆಸ್ ಅಲ್ಲಿ ಓಪ್ಲೆಸ್ ಕೆಲಸ ಏನ್ ಗೊತ್ತಾ, ನೀವು ಫುಡ್ ಹಾಕ್ತಿರಲ್ಲ ಅದು ಅಷ್ಟೇ, ಅದು ನೀವು ಅವು ಪ್ರಾಣವನ್ನ ತಿನ್ಕೊಳ್ತದೆ ನೋಡಿ. ಇಷ್ಟು ದಿನ ಗಂಟ ಆಲ್ಮೋಸ್ಟ್ ನಿಂತೋಗಿತ್ತು, ಯಾವುದೇ ತರಹದ ಪ್ರಾಣ ಹಾನಿಗಳು ಆಗಿರ್ಲಿಲ್ಲ, ಸುಮಾರು ಕೋತಿಗಳು ಸೇವ್ ಆಗಿತ್ತು. ನಾನು ಸುಮಾರು ದಿನ ಆಗಿತ್ತು ವಿಡಿಯೋ ಹಾಕಿ, ನೋಡಿ ಇವತ್ತು ಹಾಕ್ತಾ ಇದ್ದೀನಿ. ಮತ್ತೆ ಈ ಕೋತಿನ ಸಾಯಿಸ್ತಕ್ಕಂಥ ಪ್ರವೃತ್ತಿಯನ್ನ ಈ ಮನುಷ್ಯ ಅಂತಕ್ಕಂಥ ಪ್ರಾಣಿ ಬೆಳೆಸ್ಕೊಂಡಿದ್ದಾನೆ. ಈ ಹಿಂದೆ ನಾನು ಸಾಕಷ್ಟು ವಿಡಿಯೋ ಹಾಕ್ತಿದ್ದೆ, ನೋಡಿದ್ರ ಕೋತಿ ನೋಡ್ರಿ ಸತ್ತೋಗಿದೆ ಸತ್ತೋಗಿದೆ ಅಂತ. ಆದ್ರೆ ಈಗ ನಿಲ್ಸ್ಬಿಟ್ಟಿದೆ, ಯಾಕಂದ್ರೆ ಕಂಟ್ರೋಲ್ ಇತ್ತು, ಯಾವುದೇ ತರಹದ ಕೋತಿಗಳು ಸಾವು ನೋವುಗಳು ಒಳಪಟ್ಟಿರ್ಲಿಲ್ಲ. ಆದ್ರೆ ಇವತ್ತು ಮತ್ತೆ ಆ ಕೋತಿಯನ್ನ ಈ ಮನುಷ್ಯ ಅಂತಕ್ಕಂಥ ಪಾಪಿ ಅದನ್ನ ಸಾಯಿಸ್ಬಿಟ್ಟು ಹೋಗಿದ್ದಾನೆ. ಸೊ ಅದರ ಶಾಪ ನಿಮ್ಗೆ ಬಿಡಲ್ಲ, ನೀವು ಅಷ್ಟೇ ಆ ಕರ್ಮವನ್ನ ಅನುಭವಿಸ್ತೀರ. ನಾನು ಹೇಳೋದಿಷ್ಟೇ, ಆಕಸ್ಮಿಕವಾಗಿ ಆಯ್ತು ಗೀತು ಅದೆಲ್ಲ ಪ್ರಶ್ನೆ ಅಲ್ಲ. ನೀವು ಅವು ಏನೋ ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥ ಕೋತಿಗಳು ವಾಸಿಸ್ತಕ್ಕಂಥ ಸ್ಥಳಕ್ಕೆ ನೀವು ಸಂಚಾರವನ್ನ ಮಾಡ್ತಾ ಇದ್ದೀರಾ. ಆ ಒಂದು ನಿಟ್ಟಿನಲ್ಲಿ ನೀವು ನಿಧಾನಕ್ಕೆ ಹೋಗ್ಬೇಕು, ನಿಧಾನವನ್ನು ಅನುಸರಿಸಬೇಕು. ಇದು ನನ್ನ ಒಂದು ಮೂಲ ಉದ್ದೇಶ. ದಯವಿಟ್ಟು ನಿಧಾನಕ್ಕೆ ಹೋಗಿ, ವೇಗವಾಗಿ ಬರಬೇಡಿ. ಅದರ ಒಂದು ಸಾವು ನೋವು ನಿಮ್ಮನ್ನ ಸರ್ವನಾಶ ಮಾಡುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಯಾವನ್ ಏನ್ ಅನ್ಕೊಂಡ್ರು ತಲೆ ನೋವಿಲ್ಲ ನನಗೆ. ನನಗೆ ಇವತ್ತಾಗಿರ್ತಕ್ಕಂಥ ಒಂದು ಆಘಾತ ಏನಿದೆ, ನಿಜಕ್ಕೂ ನಮ್ಮ ಹೃದಯ ಹಂಗೆ ಇದಾಯ್ತದ ನನಗೆ, ಸ್ಪಾಯ್ಲ್ಡ್ ಆಯ್ತದೆ. ಅಷ್ಟು ನನಗೆ ಚಿಂತೆ, ನೋವು, ಒಂಥರ ಹಿಂಸೆ. ಅದನ್ನ ಸಹಿಸ್ಕೊಳ್ಳೋಕೆ ಆಯ್ತಲ್ಲ, ಅದನ್ನ ಹೇಳ್ಕೊಳಕ್ಕೂ ಅಸಾಧ್ಯ ನನಗೆ. ಸ್ವಲ್ಪ ದಿ ಹೆಚ್ಚಿಗೆ ಹೊತ್ತಲ್ಲಿ ನಿಂತ್ಕೊಂಡ್ರೆ ನನ್ನ ತಲೆನೇ ತಿರುಗುತ್ತೆ ನನಗೆ. ಅದ್ಯಾಕೋ ನನ್ನ ಮೆಂಟಾಲಿಟಿ ಹಂಗೆ. ಒಂದಷ್ಟು ಜನ ವಿಕೃತ ಮನಸ್ಥಿತಿಯವ್ರು ಅಂತಾರೆ, ಅದನ್ನ ಹೇಳ್ದು ಸೈಡ್ಗೆ ಹಾಕ್ಬೇಕಿತ್ತು, ಹಂಗೆ ಹಿಂಗೆ ಅಂತಾರೆ. ಈಗ ಹಾಂ ನೋಡಿ, ವಾಸ್ತವ ಏನಂತ ನಿಮ್ಮ ಕಣ್ಣೆದುರುಗಡೆ ಗೊತ್ತಿದೆ, ಕೋತಿಗಳು ಮುಟ್ಸ್ಕೊಡೋದಿಲ್ಲ. ಸೊ ಈ ಥರದ ಪ್ರಯತ್ನ ಪಟ್ಟಿದ್ದೀವಿ. ಅಂದ್ರೆ ನಾನಲ್ಲ, ಪಾಪ ಹುಡುಗರು ಪ್ರಯತ್ನ ಪಟ್ಟಿದ್ದಾರೆ. ಸೊ ನೋಡೋಣ. ಬಟ್ ಈ ಶಾಪ ನಿಮ್ಮನ್ನು ಯಾವತ್ತೂ ಬಿಟ್ಕೊಡಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಿಧಾನಕ್ಕೆ ಬನ್ರಪ್ಪ, ನಿಮ್ಮ ಕೈ ಮುಗಿತೀನಿ, ನಿಧಾನಕ್ಕೆ ಬನ್ನಿ. ನಿಧಾನವೇ ಪ್ರಧಾನ. ಕೋತಿಗಳಿಗೆ ಆಹಾರ ಹಾಕ್ಬೇಡಿ, ಕೋತಿಗಳ ಜೀವನ ಕಾಪಾಡಿ, ಅವನ್ನ ಸರ್ವನಾಶ ಮಾಡಬೇಡಿ. ಅದ್ರಲ್ಲೂ ರೋಡ್ಗಳಿಗೆ ಆಹಾರ ಹಾಕ್ಬೇಡಿ. ಇದು ನಿಮ್ಗೆ ನಿಜಕ್ಕೂ ಪಾಪವೇ ಸರಿ, ನಿಮ್ಗೆ ಕರ್ಮ ತಟ್ಟುತ್ತೆ. ಇಷ್ಟು ಹೇಳ್ತೀನಪ್ಪ, ಇದು ಕರ್ಮ ನಿಮ್ಮನ್ನ ಬಿಡಲ್ಲ, ಅರ್ಥ ಆಯ್ತಾ? ಕರ್ಮ ರಿಟರ್ನ್ ಖಂಡಿತವಾಗ್ಲೂ. ಇಷ್ಟು.